ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ, D C M D K Shivakumar ಮುಖ್ಯಮಂತ್ರಿ ಆಗೇ ಬಿಡ್ತಾರೆ ಎನ್ನುವಂತಹ ಚರ್ಚೆಗಳು ನಡೀತಿವೆ. ಅಷ್ಟೇ ಯಾಕೆ, ನವೆಂಬರ್ ಇಪ್ಪತ್ತೊಂದು ಅಥವಾ ಇಪ್ಪತ್ತಾರಕ್ಕೆ ಪದಗ್ರಹಣ ಸಮಾರಂಭ ಕೂಡ ನಡೆಯುತ್ತೆ ಅಂತ ಹೇಳಲಾಗ್ತಿದೆ. ಆದರೆ ಮುಖ್ಯಮಂತ್ರಿ ಬದಲಾಗಬೇಕು ಅಂತಂದರೆ ಅದಕ್ಕೆ ಕೆಲವೊಂದಷ್ಟು ಸಕಾರಣಗಳು ಬೇಕಲ್ವಾ? ಬದಲಾಗ್ತಾರೆ ಅಂತ ಹೇಳೋ ಮಾತಿಗೆ ಲಾಜಿಕ್ ಇರಬೇಕು ಅಲ್ವಾ? ಯಾವ ಲಾಜಿಕ್ ಮೇಲೆ ಸಿ ಎಂ ಬದಲಾಗಬಹುದು ಅಥವಾ ಬದಲಾಗದೇ ಇರ್ಬೋದು ಅನ್ನೋದನ್ನು ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಮೊದಲನೇದಾಗಿ ಸಾಮಾನ್ಯವಾಗಿ ಎಂಥ ಸಂದರ್ಭಗಳಲ್ಲಿ ಸಿ ಎಂ ಬದಲಾಗ್ತಾರೆ ಅನ್ನೋದನ್ನು ನೋಡೋಣ. ಅದರಲ್ಲಿ ನಂಬರ್ ಒನ್, ಶಾಸಕರ ಭಿನ್ನಾಭಿಪ್ರಾಯ ತುಂಬ ಜಾಸ್ತಿ ಆಗಿದ್ದರೆ, ಭಿನ್ನಮತೀಯ ಚಟುವಟಿಕೆಗಳು ಜೋರಾಗಿದ್ದರೆ, ಮತ್ತು ಆ ಭಿನ್ನಮತೀಯ ಚಟುವಟಿಕೆಗಳಿಂದ ಪಕ್ಷಕ್ಕೆ ಮುಜುಗರ ಆಗ್ತಾಯಿದ್ರೆ, ಆಡಳಿತದ ಮೇಲೆ ಪರಿಣಾಮ ಬೀರ್ತಿದ್ರೆ ಅಂಥ ಸಂದರ್ಭದಲ್ಲಿ ಸಿ ಎಂ ಬದಲಾವಣೆ ಆಗುತ್ತೆ. ಇದು ಎಲ್ಲ ಪಕ್ಷದಲ್ಲೂ ಆಗುತ್ತೆ. ನಂಬರ್ ಟು, ಮುಖ್ಯಮಂತ್ರಿ ಆದವರು ಅಸಮರ್ಥರಾಗಿದ್ದರೆ, ಅನಾರೋಗ್ಯ ಪೀಡಿತರಾಗಿದ್ದರೆ, ಫಾರ್ ಎಕ್ಸಾಂಪಲ್ ಹಿಂದೆ ವೀರೇಂದ್ರ ಪಾಟೀಲ್ ಅವರನ್ನು ಬದಲಾವಣೆ ಮಾಡಲಾಗಿತ್ತು, ಯಾಕೆಂದರೆ ಆವಾಗ ಅವ್ರಿಗೆ ತೀವ್ರವಾದಂತಹ ಅನಾರೋಗ್ಯ ಇತ್ತು. ನಂಬರ್ ತ್ರೀ, ಮುಖ್ಯಮಂತ್ರಿಗಳ ಮೇಲೆ ಭ್ರಷ್ಟಾಚಾರದ ಆರೋಪ ಕೇಳಿಬರ್ತಾ ಇದ್ದರೆ, ಅದರಿಂದ ಪಕ್ಷಕ್ಕೆ ಮುಜುಗರ ಆಗ್ತಾಯಿದ್ರೆ, ಆಡಳಿತದ ಮೇಲೆ ಪರಿಣಾಮ ಬೀರ್ತಿದ್ರೆ. ಫಾರ್ ಎಕ್ಸಾಂಪಲ್ ಹಿಂದೆ ಯಡಿಯೂರಪ್ಪ ಮೇಲೆ ಇಂಥ ಭ್ರಷ್ಟಾಚಾರದ ಆರೋಪ ಬಂತು, ಅವರು ಜೈಲಿಗೆ ಹೋಗಬೇಕಾದಂಥ ಪರಿಸ್ಥಿತಿ ಬಂತು, ಹಾಗಾಗಿ ಅವರನ್ನು ಬದಲಾವಣೆ ಮಾಡಲಾಗಿತ್ತು. ನಂಬರ್ ಫೋರ್, ದೊಡ್ಡ ಮಟ್ಟದಲ್ಲಿ ಏನಾದರೂ ದುರಂತಗಳು ಸಂಭವಿಸಿ ನೈತಿಕವಾಗಿ ಮುಖ್ಯಮಂತ್ರಿ ಆದವರು ರಾಜೀನಾಮೆ ಕೊಡಬೇಕಾದಂಥ ಸಂದರ್ಭ ಬಂದರೆ ಆಗಲೂ ಕೂಡ ಹೈಕಮಾಂಡ್ ರಾಜೀನಾಮೆ ಕೊಡಲಿ ಅಂತೇಳಿ ಹೇಳುವ ಸಾಧ್ಯತೆಗಳು ಇರ್ತವೆ. ಇವು ನಾಲ್ಕು ಪ್ರಮುಖ ಕಾರಣಗಳು. ಈಗ ಒನ್ ಬೈ ಒನ್ ನೋಡೋದಾದರೆ, ಮೊದಲನೇದು, ಅಷ್ಟು ದೊಡ್ಡ ಮಟ್ಟದ ಭಿನ್ನಮತೀಯ ಚಟುವಟಿಕೆಗಳು ಇಲ್ಲ. ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಮುಖ್ಯಮಂತ್ರಿ ಬದಲಾವಣೆ ಆಗಬೇಕು ಅಂಥೇಳಿ ಪಟ್ಟಿಡಿತಿರುವಂತಹ ಪ್ರಯತ್ನಗಳನ್ನು ನಾವು ಕಾಣ್ತಾ ಇಲ್ಲ. ಇನ್ಫ್ಯಾಕ್ಟ್ D K Shivakumar ಪಾಳ್ಯದಲ್ಲಿ ಇಕ್ಬಾಲ್ ಹುಸೇನ್, ಮಾಗಡಿ ಬಾಲಕೃಷ್ಣ, ಕುಣಿಗಲ್ ರಂಗನಾಥ್, ಶಿವಗಂಗಾ ಇವ್ರ್ಯಾರೂ ಕೂಡ D K Shivakumar C M ಆಗಲಿ ಅಂತ ಹೇಳ್ತಿದ್ದಾರೆ ಹೊರತು ಸಿದ್ದರಾಮಯ್ಯ ಕೆಳಗಿಳಿಲಿ ಅಂತ ಹೇಳ್ತಾ ಇಲ್ಲ. ಅದಕ್ಕಾಗಿ ದೂರು ಕೊಡೋದು, ಪ್ರತಿಭಟನೆ ಮಾಡೋದು, ರೆಸಾರ್ಟ್ಗೆ ಹೋಗೋದು ಏನನ್ನೂ ಮಾಡ್ತಾ ಇಲ್ಲ.
ಹಾಗಾಗಿ ಕಂಪ್ಯಾರಿಟಿವ್ಲಿ ಭಿನ್ನಮತೀಯ ಚಟುವಟಿಕೆಗಳು ಇಲ್ಲವೇ ಇಲ್ಲ ಅನ್ನೋ ರೀತಿಯಲ್ಲಿ ಇದೆ. ನಂಬರ್ ಟು, ನಾನಾಗಲೇ ವೀರೇಂದ್ರ ಪಾಟೀಲ್ ಅವರ ಉದಾಹರಣೆಯನ್ನು ಕೊಟ್ಟು ಹೇಳಿದೆ, ಅನಾರೋಗ್ಯ ಪೀಡಿತರಾಗಿದ್ದರೆ, ಅಸಮರ್ಥರಾಗಿದ್ದರೆ ಅಂಥ ಸಂದರ್ಭದಲ್ಲೂ ಮುಖ್ಯಮಂತ್ರಿ ಆದವ್ರಿಗೆ ರಾಜೀನಾಮೆ ಕೊಡಿ ಅಂತ ಹೈಕಮಾಂಡ್ ಹೇಳುತ್ತೆ ಅಂತ. ಈಗ ಸಿದ್ದರಾಮಯ್ಯ ಅವ್ರು ನೋಡಿದ್ರೆ ಆ ಥರ ಅಂತ ಅನಿಸಲ್ಲ. ಇನ್ನು ನಂಬರ್ ತ್ರೀ, ಭ್ರಷ್ಟಾಚಾರದ ಆರೋಪದ ವಿಷಯಕ್ಕೆ ಬಂದರೆ ಸಿದ್ದರಾಮಯ್ಯ ಅವ್ರ ಮೇಲೆ ಮೂಡಾ ಪ್ರಕರಣದ ಆರೋಪ ಕೇಳಿಬಂದಿತ್ತು. ಈಗ ಅದರಲ್ಲೂ ಕ್ಲೀನ್ ಚಿಟ್ ಸಿಕ್ಕಿದೆ. ಹಾಗಾಗಿ ಸಿದ್ದರಾಮಯ್ಯವರನ್ನು ಭ್ರಷ್ಟಾಚಾರದ ಆರೋಪದ ಮೇಲೆಗೆ ನೀವು ರಾಜೀನಾಮೆ ಕೊಡಿ ಅಂತ ಹೇಳುವ ಪರಿಸ್ಥಿತಿ ಕೂಡ ಖಂಡಿತ ಇಲ್ಲ. ನಂಬರ್ ಫೋರ್, ದೊಡ್ಡ ಮಟ್ಟದ ದುರಂತ ಯಾವುದಾದ್ರೂ ಸಂಭವಿಸಿದೆಯಾ, ಅದಕ್ಕೋಸ್ಕರ ನೀವು ನೈತಿಕವಾಗಿ ಹೊಣೆ ಹೊತ್ತು ರಾಜೀನಾಮೆಯನ್ನು ಕೊಡಿ ಅಂತ ಹೇಳುವ ಸಂದರ್ಭ ಬಂದಿದೆಯಾ ಅಂದರೆ ಅದೂ ಇಲ್ಲ. ಸೊ ಇವೆಲ್ಲವನ್ನ ಮೀರಿ ಇನ್ನೊಂದು ಮಾತು ಏನು ಕೇಳಿಬರ್ತಾ ಇದೆ ಅಂದರೆ, ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿರಬಹುದು, ಅದೇ ಕಾರಣಕ್ಕೋಸ್ಕರ ಡಿ ಕೆ ಶಿವಕುಮಾರ್ ತಯಾರಿಯನ್ನು ನಡೆಸ್ತಿರ್ಬೋದು ಅಂತ ಹೇಳಲಾಗ್ತಿದೆ. ಈ ಚರ್ಚೆಗಳೆಲ್ಲ ಅದೇ ಕಾರಣಕ್ಕೋಸ್ಕರ ನಡೀತಿದ್ದಾವೆ. ಆದರೆ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆಯೋ ಅಥವಾ ಆಗಿಲ್ವೋ ಅನ್ನೋದು ಈಗ ಚರ್ಚೆ ಮಾಡ್ತಿದಾರಲ್ಲ, ಇವರು ಯಾರಿಗೂ ಕೂಡ ಗೊತ್ತಿಲ್ಲ. ಅದು ಗೊತ್ತಿರೋದು ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಕೆ ಸಿ ವೇಣುಗೋಪಾಲ್, ರಣದೀಪ್ ಸಿಂಗ್ ಸುರ್ಜೇವಾಲಾ, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್, ಇಷ್ಟು ಜನಕ್ಕೆ ಮಾತ್ರ. ಇವ್ರ್ಯಾರು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಸಿದ್ದರಾಮಯ್ಯ ಒಂದ್ಸಲ ನಾನೇ ಐದು ವರ್ಷ ಸಿ ಎಂ ಅಂತ ಹೇಳಿದರು. ಡಿ ಕೆ ಶಿವಕುಮಾರ್ ಅವ್ರಿಗೆ ಶಾಸಕರ ಬೆಂಬಲ ಇಲ್ಲ ಅಂತ ಹೇಳಿದರು. ಸಿ ಎಂ ಆಗಲಿಕ್ಕೆ ಶಾಸಕರ ಬೆಂಬಲ ಬೇಕು ಅಂತ ಹೇಳಿದ್ರು. ಹೈಕಮಾಂಡ್ ಹೇಳಿದರೆ ಐದು ವರ್ಷಕ್ಕೂ ನಾನೇ ಸಿ ಎಂ ಅಂತಲೂ ಹೇಳಿದ್ರು. ಆದರೆ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆಯೋ ಅಥವಾ ಇಲ್ವೋ ಅನ್ನೋದನ್ನು ಮಾತ್ರ ಹೇಳಿಲ್ಲ. ಡಿ ಕೆ ಶಿವಕುಮಾರ್ ಅವರು ಕೂಡ ಅಷ್ಟೇ, ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ಸಿದ್ದರಾಮಯ್ಯ ಹೇಳಿದ ಮೇಲೆ ಮುಗೀತು, ಅದೇ ಕೊನೆ ಮಾತು ಅಂತ ಹೇಳಿದ್ರು. ಆದರೆ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆಯೋ ಅಥವಾ ಇಲ್ವೋ ಅನ್ನೋದನ್ನು ಮಾತ್ರ ಅವರು ಹೇಳಿಲ್ಲ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದರೆ, ಒಂದೊಮ್ಮೆ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದ್ದರೆ ಅದರ ಪ್ರಕಾರ ಸಿದ್ದರಾಮಯ್ಯ ಸಿ ಎಂ ಸ್ಥಾನವನ್ನು ಬಿಟ್ಟುಕೊಡಬೇಕು, ಅದರಲ್ಲಿ ಡಿಸ್ಪ್ಯೂಟ್ ಅನ್ನೋದೇ ಇಲ್ಲ. ಹಾಗೆಯೇ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿಲ್ಲ ಅಂತಂದರೆ ಆಗ ಸಿ ಎಂ ಸ್ಥಾನವನ್ನು ಬಿಟ್ಕೊಡೋ ಪ್ರಶ್ನೆ ಕೂಡ ಉದ್ಭವಿಸಲ್ಲ, ಆಗಲೂ ಡಿಸ್ಪ್ಯೂಟ್ ಇರಲ್ಲ. ಆದರೂ ಯಾಕೆ ಚರ್ಚೆ ಆಗ್ತಿದೆ? ಒಂದು ಮಾತು ಏನು ಕೇಳಿ ಬರ್ತಾ ಇದೆ ಅಂದರೆ, ಡಿ ಕೆ ಶಿವಕುಮಾರ್ ಯಾರೋ ಸ್ವಾಮೀಜಿ ಅಥವಾ ಜ್ಯೋತಿಷಿಯಿಂದ ಸಮಯ ಕೇಳಿದ್ದಾರೆ, ಮತ್ತು ಸಲಹೆ ಕೇಳಿದ್ದಾರೆ, ಭವಿಷ್ಯವನ್ನು ಕೇಳಿದ್ದಾರೆ. ಅವರು ನೀ ಸಿ ಎಮ್ ಆಗ್ತೀಯಾ ಅಂತ ಹೇಳಿದ್ದಾರೆ, ಅವರನ್ನೇ ಡೇಟ್ಗಳನ್ನು ಕೊಟ್ಟಿದ್ದಾರೆ. ಆ ಕಾರಣಕ್ಕೋಸ್ಕರ DK Shivakumar ತಯಾರಿಯನ್ನು ನಡೆಸ್ತಿದ್ದಾರೆ ಅಂತ ಮಾಹಿತಿಗಳು ಬರ್ತಾ ಇದ್ದಾವೆ. ಆದರೆ ಇದನ್ನು ಪೂರ್ಣ ಪ್ರಮಾಣದಲ್ಲಿ ನಂಬಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಜ್ಯೋತಿಷಿಯನ್ನು ಅಪ್ರೋಚ್ ಮಾಡಿರ್ಬೋದು, ಜ್ಯೋತಿಷಿಗಳು ಹೇಳಿರ್ಬೋದು, ಹೇಳಿಲ್ದೇನೂ ಇರ್ಬೋದು. ಒಟ್ಟಿನಲ್ಲಿ ಆ ಆ ಕಾರಣಕ್ಕೋಸ್ಕರ ಇಷ್ಟೆಲ್ಲ ಆಗ್ತಾಯಿದೆ. ಅದೇ ಕಾರಣಕ್ಕೋಸ್ಕರನೇ ನವೆಂಬರ್ ಇಪ್ಪತ್ತೊಂದು ಅಥವಾ ನವೆಂಬರ್ ಇಪ್ಪತ್ತಾರಕ್ಕೆ ಸಿ ಎಮ್ ಆಗೇ ಬಿಡ್ತಾರೆ DK Shivakumar ಅನ್ನುವಂಥ ಚರ್ಚೆಗಳು ನಡೀತಿದ್ದಾವೆ. ಆದರೆ ನಾನು ಆಗಲೇ ಹೇಳ್ದಂಗೆ ಲಾಜಿಕ್ಗಳನ್ನು ನೋಡಿದ್ರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಅನ್ನಿಸ್ತಾ ಇಲ್ಲ. ಲಾಜಿಕ್ಕನ್ನು ಹೊರತುಪಡಿಸಿ ಹೈಕಮಾಂಡ್ ಮಟ್ಟದಲ್ಲಿ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆಯೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಆಗಿದ್ದರೆ ಬಿಟ್ಕೊಡ್ತಾರೆ, ಇಲ್ಲ ಅಂದರೆ ಡೆಫಿನೆಟ್ಲಿ ಬಿಟ್ಕೊಡುವಂಥ ಪ್ರಮೇಯ ಆಗಲೂ ಬರಲ್ಲ. ಇದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.